ಇದು ನಮ್ಮ ದೊಡ್ಡ ಆಸ್ಪತ್ರೆ ಕರ್ಮಕಾಂಡ. ನೀರೇ ಇಲ್ಲ. ಸುಮಾರು ನಾಲ್ಕು ಗಂಟೆಯಿಂದ ನೀರು ಖಾಲಿಯಾಗಿದೆ. ಬಂದಿರತಕ್ಕಂತಹ ರೋಗಿಗಳಿಗೆ ನೀರೇ ಸಿಗ್ತಾ ಇಲ್ಲ ನೋಡಿ. ಆನ್ ಕರ್ಬಿಟ ನಲ್ಪಿರ. ಹ್ಞೂ ನೋಡಿ, ಎಷ್ಟು ಜೋರಾಗಿ ಬರ್ತಾ ಇದೆ ನೀರು. ಹ್ಞೂ ಇದು ಪೈಪ್ ಇಲ್ಲ, ನೀರಿಲ್ಲ. ಹ್ಞೂ ಇಲ್ಲ. ಇಲ್ಲಿ ಬಾತ್ರೂಮಿಗೆ ಹೋಗ್ತಾರೆ, ವಾಸನೆ ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ. ಓಟಿ ಪಾಕೆಟ್. ಇದು ನಮ್ಮ ಅರಳುಗುಪ್ಪೆ ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆ. ಬರ್ತಾ ಇದೆ ನೀರು? ಎಷ್ಟೊತ್ತಿಂದ ಇಲ್ಲ? ಮಧ್ಯಾಹ್ನದಿಂದ ನೀರಿಲ್ಲ. ರೋಗಿಗಳು ಏನು ಮಾಡ್ತಾರೆ? ಹಾಂ, ಯಾರೋ ಗ್ಲುಕೋಸ್ ಇಲ್ಲೇ ಏರಿಸ್ಕೊಂಡು ಬಿಟ್ಟು ಹೋಗ್ಬಿಟ್ಟವ್ರೆ. ನೀರಿಲ್ಲ ಅಂದರೆ ಸ್ವಚ್ಛತೆ ಇರಲ್ಲ. ಸ್ವಚ್ಛತೆ ಬೇಕಂದ್ರೆ ನೀರು ಬೇಕು. ಆದಷ್ಟು ಬೇಗ ಸಂಬಂಧಪಟ್ಟವರು ನೀರು ಕೊಡಬೇಕು. ರೋಗಿಗಳ ಸಮಸ್ಯೆ ಬಗೆಹರಿಸ್ಬೇಕು.